ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನಃ. ವೆಂಕಟೇ ಸಮೋ ದೇವೋ ನ ಭೂತೋ ನ ಭವಿಷ್ಯತೆ. ಏತೇನ ಸತ್ಯವಾಕ್ಯೇನ ಸರ್ವಾರ್ಥಾಂ ಸಾಧಯಾಮಿ. ಇದು ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯಪ್ರಾಣ ದೇವರ ಸನ್ನಿಧಾನ, ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೂರ್ತಿಗೆ ಇರ್ತಕ್ಕಂಥ, ಅದರಲ್ಲೂ ವಿಶೇಷವಾಗಿ 48 ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನು, ಒಳ್ಳೆ ಭಾಗ್ಯವನ್ನು, ಒಳ್ಳೆ ಸಂಪತ್ತನ್ನು ಕೊಟ್ಟು ಕುಲವನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇದೇ ಗುರುವಾರ ವಿಶೇಷವಾಗಿರ್ತಕ್ಕಂಥ ದಿನ, ಮಾರ್ಗಶಿರ ಮಾಸದಲ್ಲಿ ಶುಕ್ಲ ಪಕ್ಷದ ವಿಶೇಷವಾಗಿ ಬಂದಿರತಕ್ಕಂಥದ್ದು. ಇದು 3 ವರ್ಷಗಳ ನಂತರ ವಿಶೇಷವಾಗಿ ಬಂದಿರತಕ್ಕಂಥದ್ದು ಪೌರ್ಣಮಿ. ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ಗುರುವಾರನೇ ಬಂದಿರತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಈ ಗುರುವಾರ ಗುರುಗಳ ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ಪಡೆಯಬೇಕಾದರೆ ನಿಮ್ಮ ಎಲ್ಲವ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ. ಅದರಲ್ಲೂ ವಿಶೇಷವಾಗಿರ್ತಕ್ಕಂಥದ್ದು ದತ್ತ ಜಯಂತಿ ವಿಶೇಷವಾಗಿರ್ತಕ್ಕಂಥ ದಿನ. ಆ ದಿನದಂದು ಗುರುಗಳಿಗೆ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ಪೌರ್ಣಮಿ ದಿವಸ ಬೆಲ್ಲದ ಆರತಿಯನ್ನು ಮಾಡಿದರೆ, 5 ಅಚ್ಚು ಬೆಲ್ಲವನ್ನು ತೆಗೆದುಕೊಂಡು ರಾಯರಿಗೆ ತುಪ್ಪದ ಹಾಕಿ ಆ ತುಪ್ಪದ ಬತ್ತಿಯಿಂದ ಹಾರತಿಯನ್ನು 5 ಪ್ರದಕ್ಷಿಣೆಯನ್ನು ಮಾಡಿ, ಆ 5 ಪ್ರದಕ್ಷಿಣೆ ಮಾಡಿದಾಗ ನಿಮಗೆ ರುಜಿನ ರೋಗಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಅದರಲ್ಲೂ ವಿಶೇಷವಾಗಿ ಬಂದಿರತಕ್ಕಂಥದ್ದು ವಿಶೇಷ ಇದು. ಮಾರ್ಗಶಿರ ಮಾಸ ಅಂದರೆ ಬಹಳ ವಿಶೇಷ. ಕಾರ್ತೀಕ ಮಾಸ, ಮಾರ್ಗಶಿರ ಮಾಸ. ಕಾರ್ತೀಕ ಮಾಸ ಆದ ನಂತರ ಮಾರ್ಗಶಿರ ಮಾಸ ಬರುತ್ತೆ. ಆ ಮಾರ್ಗಶಿರ ಮಾಸದಲ್ಲಿ ಶುದ್ಧದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ಪೌರ್ಣಮಿ. ಅದರಲ್ಲೂ ಗುರುವಾರ ಬಂದಿರೋದ್ರಿಂದ ಈ ಬೆಲ್ಲದ ಆರತಿಯನ್ನು ಗುರುಗಳಿಗೆ ವಿಶೇಷವಾಗಿ ಬೆಲ್ಲದ ಆರತಿಯನ್ನು ಮಾಡಿ ಕಳ್ಳೆ ಬೇಳೆಯನ್ನು ದಾನವಾಗಿ ಕೊಟ್ಟರೆ ಯಾರಿಗೆ ರುಜಿನ ರೋಗಗಳಿರುತ್ತೆ ಅದೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಭೂತಚೇಷ್ಟೆ, ಬೇರೆ ಬೇರೆ ರೀತಿಯಲ್ಲಿ ಏನೇನು ಕಾಯಿಲೆಗಳಿರುತ್ತೆ ಆ ಕಾಯಿಲೆ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ದಿನ ಅದೇ ಗುರುವಾರ. ಇದೇ ಗುರುವಾರ 4ನೇ ತಾರೀಕು ವಿಶೇಷವಾಗಿರ್ತಕ್ಕಂಥ ದಿನ. ಏನು ಇದರಲ್ಲಿ ಮಾಡಿದ್ರೆ ಏನು ಫಲ ಸಿಗುತ್ತೆ ನಮಗೆ? ಗುರುಗಳಿಗೆ ಆರತಿಯನ್ನು ಮಾಡಿದರೆ ಅಂದರೆ ಈ ಫಲದಲ್ಲಿ ವಿಶೇಷವಾಗಿ ಬೆಲ್ಲದಲ್ಲಿ ಮೃತ್ಯುಕಂಟಕ ದೋಷ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಋಣಮುಕ್ತರಾಗ್ಬೋದು. ಯಾಕೆಂದರೆ ಸಾಲ ಜಾಸ್ತಿ ಇರುತ್ತೆ, ಆ ಸಾಲ ಬಾಧೆಗೋಸ್ಕರವಾಗಿ ಈ ಋಣಮುಕ್ತರಾಗ್ತಕ್ಕಂಥ ಭಾಗ್ಯ ಇರುತ್ತದೆ ಇದರಲ್ಲಿ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಶ್ರೀಮನ್ ಮಹಾದೇವಾಯ ತೇ ನಮಃ. ಮೃತ್ಯುಕಂಟಕ ದೋಷನೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ ರುದ್ರದೇವರ ಅನುಗ್ರಹದಿಂದ. ಮತ್ತು ಗಣಪತಿ ಅಂಶ ಇರುತ್ತಂತೆ. ಶುಕ್ಲ ಅಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಿ. ಆ ಗಣಪತಿ ಆಗಿರ್ತಕ್ಕಂಥ ಗಣಪತಿ ಅಂಶನೂ ಬೆಲ್ಲದಲ್ಲಿರುತ್ತಂತೆ. ಅದಕ್ಕೋಸ್ಕರವಾಗಿ ಈ ಬೆಲ್ಲದ ದೀಪ ತುಪ್ಪವಾಗಿ ತುಪ್ಪದಿಂದ ಬೆಲ್ಲದ ದೀಪವನ್ನು ಆರತಿಯನ್ನು ಮಾಡಿ ಆ ಆರತಿಯಿಂದ ಮೃತ್ಯು ಕಂಟಕ ದೋಷ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು 5 ಪ್ರದಕ್ಷಿಣೆಯನ್ನು ಮಾಡಬೇಕು. 5 ತುಪ್ಪದ ಬೆಲ್ಲ, 5 ಬೆಲ್ಲದ ಅಚ್ಚು ತೆಗೆದುಕೊಂಡು ಬಂದು ಆ ಎಲ್ಲ ಬೆಲ್ಲದಲ್ಲಿ ತುಪ್ಪದ ಬತ್ತಿಯನ್ನಿಟ್ಟು ಹಚ್ಚಿ ಪ್ರದಕ್ಷಿಣೆಯನ್ನು ಮಾಡಬೇಕು. 5 ಪ್ರದಕ್ಷಿಣೆಯನ್ನು ಮಾಡಬೇಕು. 5, 10, 11, 9, 21 ಪ್ರದಕ್ಷಿಣೆಯನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸೇವೆಯನ್ನು ಮಾಡಿದಾಗ, ಇಂಥ ಗುರುಗಳ ವಿಶೇಷವಾಗಿ ಸೇವೆಯನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಒಂದು. ಎರಡನೆಯದು ಸಾಲಬಾಧೆ ಸಾಲ ಇರುತ್ತೆ, ಸಾಲ ಬಾಧೆ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಅದರಲ್ಲೂ ವಿಶೇಷವಾಗಿ ಭೂತಚೇಷ್ಟೆಗಳು ಏನಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದರಲ್ಲೂ ಒಂದು ಮಂತ್ರ ವಿಶೇಷವಾಗಿರ್ತಕ್ಕಂಥ ಮಂತ್ರ ಇದು, ಭೂತರಾಜ ನಮಸ್ತುಭ್ಯಂ ವಾದಿರಾಜ ಗುರುಪ್ರಿಯ ಅಂತಾರೆ. ಭೂತರಾಜ ನಮಸ್ತುಭ್ಯಂ ವಾದಿರಾಜ ಗುರುಪ್ರಿಯ. ಈ ಮಂತ್ರವನ್ನು ಪಠಣೆಯನ್ನು ಮಾಡಿ ಪ್ರತಿದಿನ ನೀವು ಮಲ್ಕೊಳಬೇಕಾದ್ರೆ ಈ ಮಂತ್ರವನ್ನು ಪಠಣೆಯನ್ನು ಮಾಡಿದಾಗ ನಿಮಗೆ ಕೆಟ್ಟ ದೃಷ್ಟಿಗಳಿಂದ ಮತ್ತು ಅದರಲ್ಲೂ ವಿಶೇಷವಾಗಿ ನಿಮಗೆ ಸ್ವಪ್ನಗಳು, ಆ ಸ್ವಪ್ನಗಳಲ್ಲಿ ಕೆಟ್ಟ ಕೆಟ್ಟ ಸ್ವಪ್ನಗಳು ಬರುತ್ತೆ, ಆ ಸ್ವಪ್ನಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾವುದು ಕೆಟ್ಟದು ಬರೋದೂ ಇಲ್ಲ ನಿಮಗೆ. ಯಾಕೆಂದರೆ ಭೂತರಾಜ ನಮಸ್ತುಭ್ಯಂ ವಾದಿರಾಜ ಗುರುಪ್ರಿಯ, ವಾದಿರಾಜರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥದ್ದಂತೆ. ಅದಕ್ಕೋಸ್ಕರವಾಗಿ ಇಂಥ ಗುರುವಾರ ಇಂಥ ರಾಘವೇಂದ್ರ ಸ್ವಾಮಿಗಳಿಗೆ, ಆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಹೋಗಿ, ಆ brundavana ಒಂದೇ ಇರಲ್ಲ, ಅದರಲ್ಲಿ ರಾಯರ brundavana ಒಂದೇ ಇರಲ್ಲ, ಅದರಲ್ಲಿ ವಿಶೇಷವಾಗಿ ನರಸಿಂಹದೇವರು ಇರ್ತಾರೆ. ಆ ಲಕ್ಷ್ಮೀ ನರಸಿಂಹದೇವರ ಒಂದು ಸ್ಮರಣೆಯನ್ನು ಮಾಡಿ, ರಾಮದೇವರ ಸ್ಮರಣೆಯನ್ನು ಮಾಡಿ, ಸಂತಾನ ಗೋಪಾಲಕೃಷ್ಣನ ಸ್ಮರಣೆಯನ್ನು ಮಾಡಿ, ವೇದವ್ಯಾಸ ದೇವರ ಸ್ಮರಣೆಯನ್ನು ಮಾಡಿ, ಎಲ್ಲರ ಸ್ಮರಣೆಯನ್ನು ಮಾಡಿದಾಗ ಬೃಂದಾವನದಲ್ಲಿ ಎಲ್ಲ ಮುಕೋಟಿ ದೇವತೆಗಳಿರ್ತಾರಂತೆ. ಆ ಮುಕೋಟಿ ದೇವತೆಗಳು ವಿಶೇಷವಾಗಿ ನಿಮಗೆಲ್ಲವನ್ನು ಪರಿಹಾರವನ್ನು ಮಾಡಿ ಒಳ್ಳೆ ಜ್ಞಾನವನ್ನು, ಒಳ್ಳೆ ಸಂಪತ್ತನ್ನು ಕೊಡ್ತಕ್ಕಂಥವರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಇಂತಹ ಪೌರ್ಣಮಿ 3 ವರ್ಷಗಳ ಹಿಂದೆ ಬಂದಿತ್ತು. ಈಗ ವಿಶೇಷವಾಗಿ ಮಾರ್ಗಶಿರ ಮಾಸದಲ್ಲಿ, ಬಹಳ ವಿಶೇಷವಾಗಿ ಮಾರ್ಗಶಿರ ಮಾಸದಲ್ಲಿ ಪೌರ್ಣಮಿ ಗುರುವಾರ ಬಂದಿರೋದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಇದು. ಆ ಉದ್ದೇಶಕ್ಕೋಸ್ಕರವಾಗಿ, ಈ ಕರ್ಮವನ್ನು ಕಳೆಯೋದಕ್ಕೋಸ್ಕರವಾಗಿ, ಈ ಕರ್ಮವೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರುತ್ತದೆ. ಅದಕ್ಕೋಸ್ಕರವಾಗಿ ಇಂಥ ಪೂಜೆಯನ್ನು, ಇಂಥ ಗುರುಗಳ ಸ್ಮರಣೆಯನ್ನು ಮಾಡಿದಾಗ ಕಡಲೆಬೇಳೆಯನ್ನು ದಾನವನ್ನಾಗಿ ಕೊಡಿ, ಬೆಲ್ಲದ ದೀಪವನ್ನು ಹಚ್ಚಿ, ಹಯಗ್ರೀವವನ್ನು ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ರಾಯರ ಫೋಟೋವಿಟ್ಟರೆ ಪೂಜೆಯನ್ನು ಮಾಡಬೇಕಾದ್ರೆ ಹಯಗ್ರೀವವನ್ನು ಮಾಡಿ, ಆ ಹಯಗ್ರೀವವನ್ನು ಮಾಡಿ ಆ ಪೂಜೆಯಲ್ಲಿ ವಿಶೇಷವಾಗಿ ಹಯಗ್ರೀವ ದೇವರನ್ನು ಸ್ಮರಣೆಯನ್ನು ಮಾಡಿ. ಯಾಕೆಂದರೆ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾದಾಗ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಅಪಣಾಚಾರ್ಯರು ಮಾಡಿದ್ರು. ಲಾಸ್ಟಲ್ಲಿ ಬಂದು brundavana ಮುಂದೆ ಕೂತ್ಕೊಂಡ್ಬಿಟ್ರು. ಕೂತ್ಕೊಂಡಾಗ ಆ ಸಾಕ್ಷಾತ್ ಭಗವಂತನಾಗಿರ್ತಕ್ಕಂಥ ಹಯಗ್ರೀವ ದೇವರು ಬಂದು ಸಾಕ್ಷಿ ಅಯಸ್ತೋತ್ರಹಿ ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದಪಣಾಬ್ಧಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವಯೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಇಂಥ ಗುರುಗಳ ಸ್ಮರಣೆಯನ್ನು ಮಾಡಿದಾಗ, ರಾಯರ ಸ್ಮರಣೆಯನ್ನು ಮಾಡಿದಾಗ ಹಯಗ್ರೀವ ದೇವರು ಬಂದು ನಿಮ್ಮ ಮನೆಯಲ್ಲಿ ನಿಂತು ಇದು ನಿಮ್ಮನ್ನೆಲ್ಲ ಕಷ್ಟಗಳ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಸ್ಮರಣೆಯನ್ನು ಮಾಡಿದಾಗ ಇದೇ ಗುರುವಾರ ರಾಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ, ರಾಯರಿಗೆ ಕಡಲೆಬೇಳೆ ದಾನವನ್ನಾಗಿ ಕೊಡಿ, ಬೆಲ್ಲ, ಕಡಲೆಬೇಳೆ, ತುಪ್ಪ ಇಂಥವೆಲ್ಲ ದಾನವನ್ನಾಗಿ ಕೊಟ್ಟಾಗ ಹಯಗ್ರೀವವನ್ನು ಸ್ವೀಕಾರವನ್ನು ಮಾಡಿದಾಗ ನಿಮಗೆಲ್ಲ ಪಾಪಗಳೆಲ್ಲ ಪರಿಹಾರ ಆಗಿ ಒಳ್ಳೆಯ ಜ್ಞಾನ ಸಂಪತ್ತು ಬರ್ತಕ್ಕಂಥ ಇಂತಹ ವಿಶೇಷವಾಗಿರ್ತಕ್ಕಂಥ ಮಾರ್ಗಶಿರ ಮಾಸದ ವಿಶೇಷವಾಗಿರ್ತಕ್ಕಂಥ ದಿನ ಪೌರ್ಣಮಿ. ಎಲ್ಲರಿಗೂ ಭಗವಂತ ಆರೋಗ್ಯವನ್ನು, ಒಳ್ಳೆ ಭಾಗ್ಯವನ್ನು, ಸಂಪತ್ತನ್ನು ಕೊಟ್ಟು ಅವರವರ ಕುಲವನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನೇ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ.
ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಗುರುಗಳೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ॐ श्री राघवेन्द्राय नमः।